Hi guys, welcome to back Ambika Santosh Kutumba blogs.
ಹ್ಞೂ ಎಲ್ಲರಿಗೂ ಬೆಳಗಿನ ಶುಭೋದಯ.
ಎಲ್ಲರಿಗೂ ಬೆಳಗ್ಗೆ ಶುಭೋದಯ. ಆಯ್ತು, ಈಗ ನಾ ನಾ ಪೇಪರ್ ಬಿಡ್ಲಕ್ ಬಿಡ್ಲಕ್ಕ ಹೊಲಕತ್ತೀನಿ.
ಪೇಪರ್ ಬಿಡ್ಲಕ್ಕೆ ಹೊಲಕತ್ತಿದಿ?
ಹಾ.
ಹ್ಞೂ, ಬಿಟ್ಟು ಏನು ಮಾಡಿ ಬರ್ತಿ?
ನಾ ಓದ್ ಬರ್ತಾ ಮತ್ತೆ ಬರ್ತೀನಿ, ಉಂಡಕಶಿನ ಓದುತ್ತೀನಿ, ಮತ್ತೆ ಮಕ್ಕೋತೀನಿ, ಮತ್ತೆ ಟ್ಯೂಷನ್ ಓದ್ತೀನಿ, ಮತ್ತೆ ಬರ್ತೀನಿ, ಆಯ್ತು, ರೋಜ್ ಇರ್ತೀನಿ.
ಹ್ಞೂ. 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 ಹ್ಞೂ, ಅಂದ್ರೆ ಇಡೀ ದಿನದ ಕಾರ್ಯಕ್ರಮ ಹೇಳಿಬಿಟ್ಟೆ ಅಂದ್ರೆ ನಿಂದಿನಿ. ಹಾಂ, ಇಡೀ ದಿನದ ಬಾಬಾ ಜಲ್ದಿ ಜಲ್ದಿ ಟೈಮ್ ಆಲತ್ತದ, ನಿನಗೆ ಬಿಟ್ಟು ಬರ್ತೀನಿ ಬಾ.
ಹ್ಮ್.
ಹಾಂ, ಬಾರಿ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಿಬಿಟ್ಟೆ ಹೌದಾ? ಅಣ್ಣಿನ ಮನ್ಕೊಂಡನ್ ದೊಡ್ಡೋಣ ಬಾ. ಮಿಕ್ಕೊಂಡು ಓದಕತ್ತಿದೆ, ಯಾಕಂದ್ರೆ ಪೇಪರ್ ಐತಿಲ್ಲಮ್ಮ. ಈಗ ಚಿಕ್ಕೋಣಿನ ಮನ್ಕೊಂಡಾನ, ಈಗ ಇವನಿಗೆ ಬಿಟ್ಟು ಬರ್ತೀನಿ ರೀ ಹೋಗಿ. ಚಾರಸ್ ತಿಂದಾನೀಗ, ಹೌದಿಲ್ಲಣ್ಣ? ಈಗ ಬಿಟ್ಟು ಬರ್ತೀನಿ ಮಿಕ್ಕೋಣಾಗ. ಚಿಕ್ಕೋಗರಿನ ಬಿಟ್ಟು ಬಂದೀನಿ ರೀ ಸ್ಕೂಲಿಗೆ. ಬಿಟ್ಟು ಬಂದ ಮತ್ತು ಕಸದವ್ರು ಬಂದಿರು, ಎಲ್ಲ ಕಸ ಪಿಸ ಎಲ್ಲ ಹಾಕಿ ಎಲ್ಲ ಚಂದ ಶಿಸ್ತು ಮಾಡ್ಕೊಂಬಿಟ್ಟ. ಈಗ ಚಿಕ್ಕೋಣ ಇನ್ನ ಮನ್ಕೊಂಡ, ನನಗೆ ಎಬ್ಬಸ್ತೀನಿ. ಎಲ್ಲ ಮಕ್ಕೋತಾನಂದ್ರೆ ಮಕ್ಕೊಳಕ್ಕೆ ಬಿಡು ಅಂತ ಬಿಟ್ಬಿಡ್ತೀನಿ. ಇವಿಷ್ಟು ಈಗ ಬಡ ಬಡ ಈಗ ಹಾಸಿಗೆದು ಮಡ್ಚ್ಕೇಸಿಂದ ಈಗ ಚಂದನಂತ ಕಸ ಪಿಸ ಎಲ್ಲ ಗುಡಿಸ್ಕೊಂಡ್ಬಿಡ್ತೀನಿ. ಇದೆಲ್ಲ ಕಟ್ಟಿ ಎಲ್ಲ ಸಾಫ್ ಮಾಡ್ಕೋಬೇಕು. ಇವಿಷ್ಟು ಭಾಂಡವ ಇವಿಷ್ಟು ತೊಳ್ಕೊಬೇಕು. ಇವಿಷ್ಟೀಗ ಜಲ್ದಿ ಜಲ್ದಿ ಮಾಡ್ತೀನಿ. ಮತ್ತು ಟೈಮ್ ಆಯ್ತು, ಮತ್ತು ಇನ್ನೂ ಟ್ಯೂಷನ್ ಒಯ್ದು ಬಿಡ್ಬೇಕು ರೀ. ಮತ್ತು ಇನ್ನೂ ಎಬ್ಬಸ್ ಒಂದು ಸ್ವಲ್ಪ ತಿನ್ಸು ಉಣ್ಸಿ ಇನ್ನೂ ಟ್ಯೂಷನ್ ಅದು ಬಿಡ್ತೀನಿ ರೀ. ಹೆಂಗೆ ಮಕ್ಕೋಣ ನೋಡ್ರಿ, ಅವ್ನಿಗೆ ಆರಾಮೇ ಇರಲ್ರಿ. ಏನು ಮಾಡ್ಬೇಕೇನೋ ನಮಗೆ ಗೊತ್ತೇ ಆಗಲ್ಲ ಆಗ್ಯದ ನೋಡಿ. ಊಟನೇ ಮಾಡಲ್ರಿ ಇವ. ಎಷ್ಟು ಭೀ ಅನ್ಸಮಿ ಏನು ಭೀ ಮಾಡಮ್ ಒಟ್ಟ ಊಟನೇ ಮಾಡಲ್ಲ ಅಂತನ್ರಿ. ಏನು ಮಾಡ್ಬೇಕು ನಮ್ಮ ಮುಷ್ಕಿಲ್ಸ ಒಂದು ಕಿಷ್ಟೆ ಅಂದ್ರೆ ಕಿಷ್ಟೆ ಉಣ್ತಾನೆ ನೋಡ್ರಿ. ಏನಾಗ್ಯದು ಏನು ಬಿಟ್ಟದು ನಮ್ಗೆ ಗೊತ್ತಾಗಲ್ಲ ಆಗ್ಯದ ನೋಡಿ. ನಾವು ಮನಾರ್ ದವಾಖಾನೆ ತೋರಿಸ್ಲತ್ತೀವಿ ರೀ. ನಾ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಪೈಲ ನೋಡ್ರಿ, ಕಮ್ಸೆ ಕಮ್ ಒಂದು ಐದು ತಿಂಗಳು ಹಿಂದಿನ ಮಾತದ ರೀ. ಅವನಿಗೆ ಚಲೋ ಒಂದು ತಿಂಗಳು ದವಾಖಾನೆ ತೋರಿಸೀವಿ ನಾವು, ಅಡ್ಮಿಟ್ನು ಮಾಡೀವಿ, ಎಲ್ಲನೂ ಮಾಡೀವಿ ರೀ ಅವನಿಗೆ. ಸ್ವಲ್ಪ ಹೊಟ್ಟೆಗೆ ಇನ್ಸ್ಪೆಕ್ಷನ್ ಆಗಿತ್ತು ಅವನಿಗೆ. ಈಗ ಅದು ಡಾಕ್ಟ್ರ್ ಹತ್ರ ಅಂಥದ್ದು ಏನೂ ಇಲ್ಲ, ಎಲ್ಲ ಆರಾಮಾಗ್ಯದ ಅವನಿಗೆ. ಅದು ಅಂದ್ರೆ ಭೀ ಅವನಿಗೆ ಹೊಟ್ಟೆ ಹೊಟ್ಟೆ ಅಲ್ಲಕತ್ತಾನ ರೀ. ನಾ ಏನು ಮಾಡ್ಬೇಕು ಗೊತ್ತಾಗಲ್ಲ ಒಂದು ಸ್ವಲ್ಪ ಪೇಪರ್ ಅದು ಮುಗಿದ್ಬೇಕು. ಅವ್ರ ಪಪ್ಪ ಅಂದ್ರೆ ಹೋಗಿ ಮತ್ತೆ ತೋರ್ಸಮ್ಮಂತ. ಮೇಡಮ್, ಇವ್ರು ಡಾಕ್ಟ್ರ್ ಬಲ್ಲಿ ಹೋದಂದ್ರೆ ಟೆಸ್ಟ್ ಪಿಸ್ಟ್ ಎಲ್ಲ ಬರ್ಸ್ಕೊಂಬರ್ತೀನಿ, ಬಟ್ ಪೇಪರ್ ಆಗೋಣನೇ ಮಾಡಿಸ್ಬೇಕಾಗ್ತದೆ. ಆಮ್ಯಾಗ ಟೈಮೇ ಇಲ್ಲರಿ ಅವನಿಗೆ. ಓದೋದು, ಮಕ್ಕೋದು, ಹೇಳೋದು ಇದೇ ಆಲತ್ತದ. ಅವಕ್ಕೆಲ್ಲ ಇಡೀ ದಿನ ಹತ್ತದ, ಅಷ್ಟೊಂದು ಟೈಮ್ ಅವನಿಗೆ ಕೊಡೋಕ್ಕಾಗಲ್ಲಾಗ್ಯದ. ಎಲ್ಲ ಮಿಡಲ್ ಕ್ಲಾಸ್ ಕುಟುಂಬದವ್ರ ಲೈಫ್ನಾಗ ಇವೆಲ್ಲ ಪ್ರಾಬ್ಲಮ್ಸ್ ಬರಂಗೆ ಕಾಣಿಸ್ತದ. ಯಾವಾಗ ರೊಕ್ಕ ಇಲ್ಲ ಅಂತ ಅಂತೀವಲ್ರಿ, ನಾವೇ ಅಂತಲ್ಲ, ಎಲ್ಲರದು ಹೇಳತ್ತೀನಿ. ಮನುಷ್ಯಾಗ ಯಾವಾಗ ತ್ರಾಸ ಇರ್ತಂದ್ರೆ ಅವಾಗೇ ಕಾಡೋ ಕಾಲ ಜಾಸ್ತಿ ಅಂತಂತಾರಲ್ಲ, ಹಂಗದ ನೋಡ್ರಿ. ಆ್ಯಕ್ಚುಲಾಗ ಹೇಳ್ಬೇಕಂದ್ರೆ ನೋಡ್ರಿ, ನಾವೇನು ದೊಡ್ಡ ಶ್ರೀಮಂತರೇನಿಲ್ಲ, ಒಂದು ಸುಮ್ಮೊಂದು ಏನೋ ಅಂತಾರಲ್ಲ, ಒಂದು ಮಿಡಲ್ ಕ್ಲಾಸ್ ಕುಟುಂಬದವ್ರು ಇದ್ದೀವಿ. ಸಂತೋಷ್ ಒಬ್ಬರೇ ಕೆಲಸ ಮಾಡ್ಬೇಕು, ನಾವೆಲ್ಲರೂ ಕೂತು ತಿನ್ಬೇಕು, ಹೌದೇ? ಭಾಳ ಜನ ಅಂತಾರೆ, ನೀವು ಇಷ್ಟೇ ಮನೆಗೆ ಇರ್ತೀರಿ, ನೀವು ಹಂಗಿರ್ತೀರಿ, ನೀವು ಹಿಂಗಿರ್ತೀರಿ. ಯಾಕಂದ್ರೆ ನಮಗೆ ಗೊತ್ತದ ನಮ್ಮ ಕಷ್ಟ. ಅದ್ರಾಗ ಬರೀ ನಮ್ಮದು ಲವ್ ಮ್ಯಾರೇಜ್ ಅಂತ ಮೊದಲೇ ಹೇಳಿ. ನಮ್ಗೆ ನೋಡ್ರಿ ಒಂದೇ ಕಡೆ ನೀನು ಸಪೋರ್ಟ್ ಅದ ರೀ, ಬೇರೆ ಎಲ್ಲಿ ಕಡೆ ನಿಂತು ನಂಗೆ ಸಪೋರ್ಟ್ ಇಲ್ಲ, ಹೌದಿಲ್ಲ? ಸಂತೋಷ್ ಅವ್ರ ಪೇರೆಂಟ್ಸ್ ಅವ್ರು ನಮ್ಮ ಮನೆ ಸಪೋರ್ಟ್ ಮಾಡ್ತಾರೆ, ಬೇರೆ ಯಾರು ನಮಗೇನೂ ಮಾಡಲ್ಲ. ನಾವು ಯಾರ ಬಲ್ಲೂ ನಾವು ಏನೂ ಕೇಳಂಗಿಲ್ಲ ನೋಡ್ರಿ. ಹಿಂಗದ ನೋಡ್ರಿ. ಮತ್ತು ಯಾರು ಸಪೋರ್ಟ್ ಮಾಡಪ್ಲಿಲ್ಲ, ಯಾರು ಏನು ನೋಡ್ರಿ. ನಾವು ಮಾಡ್ಕೊಂಡಿವಂದ್ರೆ ನಾವು ಇಂಡಿಪೆಂಡೆಂಟ್ ಆಗಿರಬೇಕು, ನಾವು ದುಡಿಬೇಕು, ನಾವು ತಿನ್ಬೇಕು, ಹೌದಿಲ್ಲ? ಅವ್ರ ಇವ್ರ ಮೇಲೆ ಡಿಪೆಂಡ್ ಆಗೋಕ್ಕಿಂತ ಬೆಸ್ಟ್ ಅಂತ ಕೇಸಿಂದ್ರೆ ನಾವು ತಿಳ್ಕೊಂಡೀವಿ.
ನೋಡ್ರಿ, ಒಂದು ಸಲ ಇಬ್ಬರು ಮೆಚ್ಚ ಮದ್ವೆ ಆಗಿ ಎರಡು ಮಕ್ಕಳಾಗ್ಯಾವ, ಏನಂತ ಕಷ್ಟನೇ ಬರಲಿ ಸುಖನೇ ಬರಲಿ ಏನೇ ಬರಲಿ ಸುಡ್ಗಾಡು ಬರಲಿ ಅದರ ಜೊತೆಗೆ ನಿಂದಿರ್ಬೇಕಂತ ನಮ್ದು ಇಬ್ಬರದು ಅದ ನೋಡ್ರಿ. ನಾವು ಬೇಕಾದ್ರೆ ರೋಡ್ ಮ್ಯಾಗ ಹೋಗಿ ಜೋಪಡ್ಪಟ್ಟಿ ಏನು ಜೋಪಡಿ ಹಾಕ್ಕೊಂಡು ಇರ್ಲಕ್ಕೆ ರೆಡಿ ಇದ್ದೀವಿ ರೀ. ಯಾಕೆ ನಾಚ್ಕೋಬೇಕು ರೀ, ಹೌದಿಲ್ಲ? ಮನುಷ್ಯ ಅನ್ಬೇಕು ಹುಟ್ಟಿ ಅಂದ್ರೆ ಮನುಷ್ಯಗೆ ತ್ರಾಸು ಬರ್ಲಾರ್ದೇನು ಯಾರಿಗೆ ಬರ್ತದೆ ಅಂತ ಕೇಸಿಂದ ತಿಳ್ಕೊಂಡ್ಬಿಟ್ಟಿವಿ. ಈಗ ಏನು ಆಗ್ತದ ಏನು ಬಿಡ್ತದ ನಮಗೆ ಗೊತ್ತಿಲ್ಲ. ಬಟ್ ಈಗ ಟಿಕ್ಕಿ ಟಿಕ್ಕಿ ಗಾಡಿ ನಡ್ದದ, ಇದ್ದಿದ್ದು ರೊಕ್ಕದಾಗ, ಇದ್ದಿದ್ದು ಸ್ಯಾಲ್ರಿದಾಗ, ಇದ್ದಿದ್ದು ಮ್ಯಾನೇಜ್ಮೆಂಟ್ದಾಗ. ಕೆಲವೊಂದು ಜನ ಅಲ್ಲತ್ತೀನಿ, ನೀ ಏನು ಭಾರಿ ಇಂಗ್ಲೀಷ್ ಮಾತಾಡ್ತೇನೆ, ಇಂಗ್ಲೀಷ್ದಾಗ ಮಾತಾಡ್ಬಾರ್ದು. ನನಗೆ ಎಷ್ಟು ಬರ್ತದೆ ನಾ ಅಷ್ಟು. ನಾವು ಉತ್ತರ ಕರ್ನಾಟಕ ಮಂದಿರ, ನಮ್ಮ ಇಂಗ್ಲೀಷ್ ಹೆಂಗಿರ್ತದೆ ನಿಮಗೆಲ್ಲ ಗೊತ್ತೇ ಅಲ್ಲ, ಹೌದಲ್ಲ? ಸೊ ನಮ್ದು ಹಿಂಗದ ನೋಡ್ರಿ, ನಮ್ದು ಹಿಟ್ಲರ್ ಇಂಗ್ಲೀಷ್ ಇದ್ದಂಗೆ ರೀ. ನಮ್ಮದು ಬಟ್ಲರ್ ಅಂತಾರೆ ಹಿಟ್ಲರ್ ಅಂತಾರೆ ಕದೇ ಒಂದು ಯಾವುದೋ ಒಂದು what ever. So ಹಿಂಗದ ನೋಡ್ರಿ. ಈಗ ಬಡ ಬಡ ಎಲ್ಲ ಕೆಲಸ ಮಾಡ್ಕೋತೀನಿ. ಅಗಸ್ತ್ಯ ನನ್ನ ಮಾತು ನಿಂತು ಯಾರೇ ಮನ್ಸಿಗೆ ನೋವಾಗಿತ್ತಂದ್ರೆ ನಾನು ಕ್ಷಮೆ ಕೇಳಕ್ಕೆ ಇಷ್ಟಪಡ್ತೀನಿ. ನಾ ಆ್ಯಕ್ಚುಲಾಗಿ ಯೂಟ್ಯೂಬ್ ಚಾಲೂ ಮಾಡಿದಂದ್ರೆ ಸಂತೋಷ ಸ್ವಲ್ಪ ಹೆಲ್ಪ್ ಮಾಡ್ಬೇಕಾದ್ರೆ, ಯಾಕಂದ್ರೆ ಟಿಕ್ಟಾಕ್ದಾಗ ನನಗೆ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇದ್ದಿರಿ. ನನಗೆ ಐದು ಮಿಲಿಯನ್ ನನಗೆ ಫಾಲೋವರ್ಸ್, ಹದಿನೈದು ಮಿಲಿಯನ್ ನಾನು ಲೈಕ್ ಇದ್ದು ಟಿಕ್ಟಾಕ್ದಾಗ. ಇನ್ಸ್ಟಾಗ್ರಾಮ್ದಾಗೂ ಏನಂತಾರೆ ಒಂದು ಲಕ್ಷದ ಹದಿನಾರು ಸಾವಿರ ಜನ ನನಗೆ ಫಾಲೋವರ್ಸರ. ಆದರೆ ಯೂಟ್ಯೂಬ್ದಾಗ ಅಟ್ಲೀಸ್ಟ್ ಒಂದು ಐದು ಸಾವಿರ ಜನನು ಒಂದು ಹತ್ತು ಸಾವಿರ ಜನನು ದೊಡ್ಡದು. ನಾ ಏನೋ ತಿಳ್ಕೊಂಡು ಥಾಟ್ ಇಟ್ಕೊಂಡು ಕೇಸಿಂದ ಮಾಡಿದ, ಹೌದಪ್ಪ ನಂಗೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಸ್ವಲ್ಪ ನಮ್ಮದು ಎಲ್ಲರೂ ಎಂತೆಂಥವ್ರು ಹೆಂಗೆ ಹೆಂಗೋ ವಿಡಿಯೋ ಹಾಕ್ತಾರಂತ ನಮ್ಮ ಜನ ನಮಗೂ ಸಪೋರ್ಟ್ ಮಾಡ್ತಾರೆ, ಏನೇನೋ ಮಾಡ್ತಾರಂತ ತಿಳ್ಕೊಂಡಿದ್ದು. ಬಟ್ ಪರವಾಗಿಲ್ಲ, ನಡೀತದೆ, ಹಾಗೇನಿಲ್ಲ. ಓಕೆ ಬರ್ರಿ, ಕೆಲಸ ಶುರು ಮಾಡ್ತೀನಿ ಈಗ. ನೋಡಿ ಈಗ ಟ್ಯೂಷನ್ ಟೈಮ್ ಆಗ್ಲಕತ್ತದ, ಈಗ ಅಣ್ಣಗ ಟ್ಯೂಷನ್ ಬಿಡ್ಲಕ್ಕೆ ಹೊಲತ್ತೀನಿ ಇಲ್ಲಮ್ಮ. ಈಗ ಚಾ ರಸದ ತಿಂದಾನ, ಈಗ ಮಿಕ್ಕೋಣ ಬಂದ್ಬೇಕ ನಾವು ಮೂರು ಮಂದಿ ಕಲ್ತ್ಕೆಸೇನ್ರ ಊಟ ಮಾಡ್ತೀವಿ. ಒಂದಿಷ್ಟು ಟೊಮೆಟೊ ಸಾರ ರೈಸ್ ಮಾಡ್ತೀನಿ, ರಾತ್ರಿ ಚಟ್ನಿ ರೊಟ್ಟಿ ಅದು ಎಲ್ಲ ಅದ. ಆ್ಯಕ್ಚುಲ್ದಾಗ ಏನಂದ್ರೆ ಸಂತೋಷ್ ಅವ್ರದ್ದು ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಆಫೀಸ್ನಾಗ ಅದ ಇಲ್ಲ ಚಿಕ್ಕು?
ಎಸ್,
ಹಂಗಂತ ಕೇಸಿದ್ರೆ ನಾ ಬೆಳಗ್ಗೆ ಜಾಸ್ತಿ ಅಡುಗೆ ಏನು ಮಾಡಕ್ಕೆ ಹೋಗಂಗಿಲ್ಲ.
आज तो थर्सडे है, थर्सडे है।
ಹ್ಞೂ ಈಗ ನೀ ಹಾಕು. ಸೊ ಹಿಂಗದ ನೋಡ್ರಿ ಈಗ. ಈಗ ಇವನಿಗೆ ಸಾಬಾಗ ಹೋಗಿಸಿನ ಬಿಟ್ಬಿಟ್ಟು ಒಂದಿನ ಇವನ್ ಪೇಪರ್ ಇರ್ತದ, ಒಂದಿನ ಅವ್ನ ಪೇಪರ್ ಇರ್ತದ ನೋಡ್ರಿ. ಹಿಂಗದ. ಈಗೆಲ್ಲ ಮನೆ ಎಲ್ಲ ಚಂದ ಸ್ವಚ್ಛ ಮಾಡ್ಕೊಂಡಿನಿ, ಎಲ್ಲ ಕಸ ಪಿಸ ಎಲ್ಲ ಗುಡ್ಸ್ಕೊಂಡಿನಿ, ಎಲ್ಲ ಇಟ್ಟಿನಿ ಬಟ್ಟೆ. ಈಗ ಇವನಿಗೆ ಬಿಟ್ಟು ಬಂದೆ ನಾ ಉಳ್ಕಿದೆಲ್ಲ ಕೆಲಸ ಮಾಡ್ಕೋತೀನಿ. ನಡಿಯಮ್ಮ, ಹಿಂಗೆ ಬಿಟ್ಟು ಬರ್ತೀನಿ ನೋಡ್ರಿ. ಈಗ ನಾ ಭಾಬಿ ಕಲ್ ಕೇಸಿನ್ರ ಬಿಲ್ ಆಫೀಸ್ ಹೊಂಟಿವಿ. ಇನ್ನೂ ಬರಲಾಗ್ಯಾರ ನೋಡಿ ಚೆಕ್ ಮಾಡಕ. ಮನಾರ್ ಮೂರ್ ಸಾವಿರದ ಏಳ್ನೂರು ರೂಪಾಯಿ ತಗೊಂಡಾರಿ ನಂಬಲ್ಲಿ ಬಿಲ್ಲ. ಇನ್ನೂ ಬಂದ್ ಮೀಟ್ರ್ ಚೆಕ್ ಮಾಡಲಾಗ್ಯಾರ. ಈಗ ನಾ ಭಾಬಿ ಹೋಲಕತ್ತೀವಿ ನೋಡಿ. ಹೆನಾ ಭಾಬಿ?
हाँ हाँ
हाँ, आज नहीं आए तो क्या करोगी?
हाँ,
आज नहीं आए तो क्या करोगी?
चलते हैं वहाँ, बात करके देखेंगे कि क्या कहते हैं वो।
ಚಲೋ, ಈಗ ನಾವು ಬಂದೀವಿ ನೋಡ್ರಿ. ಈಗ ಎಲೆಕ್ಟ್ರಿಕಲ್ ಆಫೀಸ್ ಬಂದೀನ್ರಿ. ಇನ್ನ ಈಗ ಒಳಗೆ ಹೋಗಿ ಕೇಳ್ತೀನಿ ಏನೇನ್ ಅಂತಾರೆ ಏನಿಲ್ಲ. ಅದ ಚಿಕ್ಕಣ್ಣಗ ಟ್ಯೂಷನ್ ಬಿಟ್ಟಿನಿ ಈಗ ಅಂದ್ರ ಪಟ್ಟಂತೀಗ ಹೋಗಿ ಕೇಳ್ಕೊಂಬರಮ್. ठीक है भाभी, ಚಲೋ ಪೂಛ್ ಲೇತೆ. ಬರ್ರೀಗ ಒಳಗೆ ಹೋಗ.
ನೋಡ್ರಿ ಈಗ ಒಳಗೆ ಹೋಗಿ ಎಲ್ಲ ಕೇಳ್ಕೊಂಬಂದ ಬಿಲ್ಲಿಂದ ಏನೈತಿ ಏನು ಪ್ರೊಸೀಜರ್ ಐತೆ ಅವ್ರೆಲ್ಲ ಥರ ಬಕ್ಕುಳೋರ ಕೆಲಸದಪ್ಪ ಸ್ವಲ್ಪ ಒಂದು ಕಂಪ್ಲೇಂಟ್ ಮಾಡಿ ಒಂದು ಹದಿನೈದು ದಿನರೇ ಮ್ಯಾಕ್ಸಿಮಮ್ ಹದಿನೈದು ದಿನದಾಗ ಬಂದು ಮಾಡ್ತಾರೆ, ನೀವೇನು ಟೆನ್ಷನ್ ತೊಗೋಬೇಡ್ರಿ ಅಂತಲತ್ತ. ಅಗರ್ಸ ನಿಮ್ಮ ಇದ್ರ ಮೀಟ್ರದಾಗ ಏನಾರ ಫಾಲ್ಟ್ ಇತ್ತಂದ್ರೆ ಓಕೆ, ಇಲ್ಲಾಂದ್ರೆ ಖರಾಬಿ ಆಗಿತ್ತು ಏನೈತಂದ್ರೆ ರೊಕ್ಕ ರಿಫಂಡ್ ಕೊಡ್ತಾ. ಇವ್ರ ಕಡೆ ನಿನ್ನ ಪ್ರಾಬ್ಲಮ್ ಇತ್ತಂದ್ರೆ ರೊಕ್ಕ ರಿಫಂಡ್ ಆತಾವಂತ, ಇಲ್ಲಾಂದ್ರೆ ರೊಕ್ಕ ರಿಫಂಡ್ ಆಗಲ್ಲ ಅಂತಲ್ಲತ್ತಾರ. ನೋಡಮ್ರಿ ಏನೇನು ಆಗ್ತದೆ ಏನೇನಿಲ್ಲ ಅದೆಲ್ಲ ಇವತ್ತ ಇಲ್ದ್ರೆ ನಾಳೆ ಎರಡು ದಿನದಾಗ ಕಳಿಸ್ತೀನಿ ಅಂತಂದ್ರೆ ಏನು ಮಾಡ್ತಾರೋ ಬಿಡ್ತಾರೋ ಅದು ಭೀ ನನಗೆ ಗೊತ್ತಿಲ್ಲ. ಈಗ ನಾ ಭಾವಿ ಕಲ್ತೀಗ ಮನೆಗೆ ಹೋಲತ್ತೀವ್ರಿ. ಏನು ಮಾಡಮ್ ಈಗ ಬಂದಿದಾಗ ಬಾ ಅನ್ಬೇಕು, ಅದು ಏನೋ ಅಂತಾರಲ್ಲ ಕಾಡ ಕಾಲಕ್ಕೆ ಕಾಡ ಮಗ ಹುಟ್ಟಿನಂತ ಹಂಗಾಗ್ಬಿಟ್ಟದ್ರಿ ಈಗ ನಮ್ಮ ಪರಿಸ್ಥಿತಿ. ಈಗ ಚಿಕ್ಕನ್ ಬರ್ತಡೇ ಅದ ಎಲ್ಲ ಅದ, ನಾವು ಹ್ಯಾಂಗೆ ಮ್ಯಾನೇಜ್ ಮಾಡ್ಬೇಕನ್ನೋದೇ ನಮ್ಗೆ ಏನೂ ಏನೂ ತಿಳಲಿ ಆಗ್ಯದ ನೋಡ್ರಿ. ನೋಡಮ್ ಏನೇನು ಆಗ್ತದ ಏನೇನಿಲ್ಲ, ಹೋದಿಲ್ಲ ಮನುಷ್ಯಕ್ಕೆ ಬರ್ತದೆ ಮತ್ತೆ ಯಾರಿಗೆ ಬರ್ತದ ಅಂತ ಅನ್ಕೋತ ಗಾಡಿ ಮುಂದೆ ಓಡಿಸ್ಕೋತ ಈಗ ಸ್ಕೂಟಿ ತೊಗೊಂಡು ಈಗ ಹೋಗ್ತೀವಿ ನೋಡ್ರಿ. ಆಕಿ ನಮಸ್ಕಾರ ಮಾಡ್ಲಕತ್ತ ಭಾಬಿ ಇಲ್ಲಿ ಗುಡಿಯಾಗ, ಈಗ ಹೋಗ್ತೀವ್ರಿ ನಾವು. ಈಗ ನೋಡ್ರಿ ನಾವು ಡಾಕ್ಟರ್ ಬಲ್ ಬಂದು ಇಲ್ಲಿ ಮಂದಿ ಅಂದ್ರೆ ಮಂದಿ ಕೂತಾರ, ಜನನೇ ಜನ ಕುಂತಾರ. ಇಲ್ಲಿ ಇಷ್ಟು ಮಂದಿ ಏನೋ ಒಳಗ್ನು ಏನೋ ಪೂರ ತುಂಬ್ಯದ ನೋಡಮ್ರಿ. ಈಗ ಇವ್ರಿಗೆ ತೋರ್ಸ್ಕೇಸಿ ಏನೋ ಹೋಗ್ತೀನಿ. ಇವ್ನಿಗೆ ತಲೆನೇ ಖರಾಬ್ ಮಾಡ್ಲಕತ್ತಾರ ನೋಡ್ರಗ, ಭಾಳ ಚಾವ್ ಮಾಡ್ತಾರ ಒಂದೊಂದ್ಸಲ, ಸಿಕ್ಕಾಪಟ್ಟೆ ಚಾವ್ ಮಾಡ್ತಾರ ನೋಡ್ರಿ. ಅಣ್ಣಗನು ಕರ್ಕೊಂಡ್ ಬಂದೀನಿ ಸ್ಕೂಲ್ನಿಂದ ಹಂಗೆ. बोल क्या क्या होता है, बहुत काम करता है बेचारा, खाना भी टाइम पे नहीं होता उसका, इतना बेचारा बहुत तकलीफ से। Age
Age twelve.
नहीं लगेगा, सुबह सुबह तो उसकी लगा देंगे, वो उसकी लगा देगा। जल्दी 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 मार, जल्दी मार।
ಈಗ ಅಣ್ಣದವ್ರಿಗೆ ಕರ್ಕೊಂಡು ಮನೆಗೆ ಹೋಲತ್ತೀನಿ. ದವಾಖಾನಿನೂ ತೋರಿಸ್ಕೊಂಡ, ಪಪ್ಪಿಕಾಯಿನೂ ತಗೊಂಡ, ಗೋಬಿನೂ ತಗೊಂಡ, ಮೆಣಸಿಕಾಯಿ ಕೊತ್ತಂಬರಿ ಎಲ್ಲ ತಗೊಂಡು ಈಗ ಮನೆಗೆ ಹೋಲತ್ತೀನಿ ನೋಡಿ. ಏ ಹೆಂಗ್ ತರಸ್ ಯಾವ ಹೆಂಗೆ ಹೊಂಟಾರ ನೋಡ್ರಿ. ಫುಲ್ ಲೈಫ್ ಭಾರಿ ಅದ ರೀ ಅವ್ರ. ಸ್ಕೂಲ್ ಲೈಫೇ ಬೆಸ್ಟ್ ಲೈಫ್ ನೋಡ್ರಿ, ಹೌದಿಲ್ಲ?
ಮನೆಗೆ ಬಂದೀವಿ. ಮಮ್ಮಿ ಅಕ್ಕಿ ಮಾಡ ಅಕ್ಕಿ ಸರಿ ಅನ್ನ ಮಾಡ್ತಾಳ, ಅದು ಅಕ್ಕಿ ತೊಳಿಕತ್ತಾಳ.
ಹ್ಮ್
ನಾವು ನಾವು ಬ್ರೆಡ್ ತಂದೀವಿ, ರಸ ಮತ್ತು ಗೋಬಿ ಮತ್ತು ಮತ್ತು ಪಪ್ಪೆದ ತಂದೀವಿ. ಇಷ್ಟ ಹುಂಚಕಾಯಿ ಕೊತ್ತಂಬರಿ ಎಲ್ಲ ತೊಗೊಂಬಂದೀವಿ.
ಮೆಣಸಿಕಾಯಿ ಕೊತ್ತಂಬರಿ, ಹ್ಮ್ ಈಗ ಪಟ್ಟಂತಿಕ ಅನ್ನಕ್ಕೆ ಇಡ್ತೀನಿ ರೀ. ಅನ್ನಕ್ಕೆ ಇಟ್ಕೆಸಿನ ಏನಾರ ಪಲ್ಯ ಮಾಡಮ್ರಿ, ಹೌದಿಲ್ಲ?
ಹಾಂ.
ಇಬ್ರು ಅಣ್ಣದವ್ರು ಬಂದಾರ ಟ್ಯೂಷನ್ ನಿಂತ ಸ್ಕೂಲ್ ನಿಂತ. ಈಗ ಬಡ ಬಡ ಮಾಡ್ತೀನಿ. ನಾನು ಆ ಕಡೆ ಹೋದ ಭಾವಿ ಕೂಡ ನಂಗೆ ಅಲ್ಲಿ ಟೈಮ್ ಹತ್ತಿತ್ತು. ಹಂಗತ್ ಕೆಸನ್ ಎಲ್ಲ ಕೆಲಸಗಳು ಇಂಪಾರ್ಟೆಂಟ್ ಅವ, ಹೌದಿಲ್ಪ ಅಣ್ಣ?
ಹ್ಞೂ.
ಹಂಗದ ನೋಡ್ರಿ ಈತಿ.
ನೋಡ್ರಿ ಗಾಯ್ಸ್, ನಾ ಮಾಲ್ದಿ ತಿಲಕತ್ತೀನಿ ನೋಡ್ರಿ ಗಾಯ್ಸ್. ನಮ್ಮ ಮಾಲ್ದಿ.
ಹ್ಮ್ ಅಡಿಗೆ ಆಲತ್ತದ, ಮಾಲ್ದಿ ತಿಲ್ಲತ್ತಾನ ಅಣ್ಣ ಇನ್ನ.
ಹಾಂ, ನಂಗೆ ಮಾಲ್ದಿ ಭಾಳ ಫೇವ್ರೇಟ್ ಅದ.
ಹ್ಮ್
ಆಯ್ತು, ಖತಮೆ ಇಷ್ಟಿತ್ತು ಸರಿ ಅದ.
ಹ್ಞೂ ನಾ ಡಬ್ಬ ಮೇಲೆ ಇಡ್ತೀನಿ ಫೋನ್. ಮಮ್ಮಿ ಇನ್ನ ಅಡ್ಗೆ ಮಾಡ್ಲಕತ್ತಾಳ. ಹ್ಞೂ ಮಮ್ಮಿ ಪಲ್ಯ ನಿಂದ ಗಾಯ್ಸ್ ಯಾರು ಬಂದ ನೋಡಮಿ.
ಬಿಡು ಅವ್ರ ಅಲ್ಲಿ ಬಿಡು, ಈ ಕಡೆ ಬಾ.
ಯಾಬಿಲ್ಲ ತೋ ಗಾಯ್ಸು ಈಗ ನಾ ಮಾದಿ ತಿಂತೀನಿ ಮಮ್ಮಿ.
ಟಮಾಟೆ ಚಟ್ನಿ, ರೈಸ್, ಗೋಬಿ ಪಲ್ಯ.
ಟಮಾಟೆ ಚಟ್ನಿ ಮತ್ತು ಗೋಬಿ ಮಾಡ್ಯಾಳ ಮಮ್ಮಿ.
ನಾ ಮಾಡಿಲ್ಲ, ದೇವರಾಜರ ಮಮ್ಮಿ ಗೋಬಿ ಕೊಟ್ಟು ಕಳ್ಸಾರ. ಮತ್ತಿನ್ನ ಟಮಾಟೆ ಚಟ್ನಿ ಅದ, ಮತ್ತು ಬಿಸಿ ಬಿಸಿ ರೈಸ್ ಮಾಡಿ. ಈಗ ಇದೇ ಉಣಾಮಮ್ಮ, ಅನ್ನ ಹಾ ಮಾಡೋದಿಲ್ಲ, ಓಕೆನಾ? ಬಸರಿ ನಿಕ್ಕೆ ನೀವು ಉಣ್ತಿತ್ತೀನು. ಅವ ಚಿಕ್ಕು ಜೊತೆ ತೆಳಗೆ ಹೋಗ್ಯಾನ.
ಈಗ ನೋಡ್ರಿ ನಾ ಕಿಚನಾಗ ಬಂದೀನಿ. ಇದು ಎಲ್ಲ ಸಾಮಾನವ. ಇದ್ರಾಗ ಅನ್ನ ಅದ ನೋಡ್ರಿ, ಇಲ್ಲದ ಇದ್ರಾಗ ಪಲ್ಯ ಅದ. ಇದ್ರಾಗ ನಮ್ಮ ಊರಿಂದು ಉಪ್ಪಿನಕಾಯಿ ಇದು.
ಆಗ ಮೀಟರ್ ಚೆಕ್ ಮಾಡಕ ಅಣ್ಣ ಬಂದಾರತ್ತ, ನೋಡಮ್ ಬರ್ರಿ. ಫೋನ್ ಮಾಡ್ಯಾರ, ಹೋಗಿಲ್ಲ ಇಲ್ಲ ಅಣ್ಣದವ್ರು ಬಂದಾರ್ರಿ ಈಗ. ಬರ್ ಬಾಬಿ ತುಂಬೋನ ಬರ್ರಿ.
इधर से कहाँ है? ಬರ್ರಿ.
ಊಟ ಮಾಡಾಮಿ, ಊಟ ಮಾಡಾಮಿ.
ಊಟ ಮಾರಮಿ. ಊಟ ಮಾರಮಿ.
ಹಾ ರೈಟ್, ಹಾ
ಬರ್ರಿ ಊಟ ಮಾರಮಿ.
ಬರ್ರಿ ಊಟ ಮಾಡಮಿ.
ಬರ್ರಿ ಎಲ್ಲರೂ ಕಲ್ತು ಊಟ ಮಾಡತ್ತೇವೆ. ಮಸ್ತ್ ಅಂತ ಚಟ್ನಿ, ಗೋಬಿ ಪಲ್ಯ, ಬದ್ನಿಕಾಯಿ ಭರ್ತಾ, ಚಪಾತಿ, ರೈಸ್, ಜೋಳದ ರೊಟ್ಟಿ, ಉಪ್ಪಿನಕಾಯಿ ಎಲ್ಲ ತೊಗೊಂಡ್ ಕೂತಿ. ಬಟ್ ಭಯ್ಯ ಭಯ್ಯ ಆಪ್ ನೀ ಖಾ ರೇ ಕುಚ್? ಭಯ್ಯ ಏನು ತಿನ್ನಲಾಗ್ಯಾರ.
मैंने खाना खा लिया हुआ है, मैंने पहले ही खाना खा लिया था।
ಮಾರಾಣಿ ಅಳ್ಳತ್ತಿರ ಅಂತ ರೋನ ಧೂನ ನಡ್ಸಿರು, ಅದಕ್ಕೆ ನಮ್ಮ ಮನಿಗ್ ಕರ್ಕೊಂಡ್ ಬಂದಾರ. ಸೊ ಈಗ ಇಲ್ಲಿ ಈಕಿ ಕುಂದ್ರಲಾಕ ನಮ್ಮ ಮನ್ಯಾಗ ಅಣ್ಣ ಈಗ ಹೋತಾರತ್ತ.
ಯಾರು ಯಾರು ಕರ್ಕೊಂಡ್ ಅಲ್ಲ ಕರ್ಕೊಂಡು ಯಾರು ಬಂದ್ರ?
ಹಾ ನೀ ಅವರು ನೀ ಎಲ್ಲರೂ ಕರ್ಕೊಂಡ್ ಬಂದಿರಪ್ಪ.
ಹ್ಮ್
ನೀ ಶಾಣೆ ಖುಷಿದ್ದಪ್ಪ, ನೀ ಭಾಳ ದೊಡ್ಡವ.
ಹಾ, ಎಲ್ಲರೂ ಕರ್ಕೊಂಡ್ ಬಂದಾರ.
ನೋಡ್ರಿ ಒಂದ್ ಹೆಂಗದ ನೋಡ್ರಿ, ನಾವು ಬಂದಿಲ್ಲಪ್ಪ.
मम्मी, एंड टाइम पे कौन आता है? फूफा जी।
ಹೊರ ಬಾಪ್ರೆ
<laughs> सबकी चोरी पकड़ लेता हूँ मैं ना, ये बात तो है ना,
ಹೆಂಗ್ ಹಾ ಅದೇ
हाँ।
मेरे से कोई नहीं छुपा रहता।
ನೋಡ್ರಿ ಅವ್ರು ಹೆಂಗ್ ಹೇಳತ್ತಾರ ನೋಡ್ರಿ ಈಗ. ನೋಡ್ರಿಗ ಇಬ್ರು ಅಣ್ಣದವ್ರು ಓದಕತ್ತಾರ. ಭಯ್ಯ ಭಾಬಿ ಹೋದ್ರು. ಆಲ್ರೆಡಿ ಟೈಮ ಮೂರುವರೆ, ಮೂರು ಮೂರುವರೆ ಟೈಮ್ ಆಲತ್ತದ. ಅದಕ್ಕೆ ಸುಮ್ಮನೆ ಯಾಕೆ ಮತ್ತೆ ಮಂಗ್ಸದಂತ ಓದ್ಕೋರಪ್ಪ ಅಂದಿನ. ಅವ್ರಿಬ್ರು ಓದ್ಲತ್ತಾರ. ನಾನು ನನ್ನ ಜ ಫೋನಿನ ಕೆಲಸಗಳು ಅವನು ನಾನು ಮುಗಿಸ್ಕೊಳಕತ್ತೀನಿ.
ಕಾಟನ್
ಇನ್ನು ಎಷ್ಟೊತ್ತನ ಆಗ್ತದಪ್ಪ? ಇನ್ನೊಂದು ಅರ್ಧ ಗಂಟೆ ಟೈಮ್ ಅದ ನಿಂಬಲ್ಲಿ.
ಮಮ್ಮಿ ಬಸ್ ನೋಡ್ರೆ ಅರ್ಧ ಹೊಲ್ದದ.
ಗೋಲ್ಡ್.
ಅವರಿಗೂ ನಿದ್ದೆ ಹೊಂಟದ, ನಂಗೆ ಹೊಂಟದ. ಬಟ್ ಮಕ್ಕೋದಿಲ್ಲಿಗ ಇರ್ಸಿದ ಡೈರೆಕ್ಟ್ ರಾತ್ರಿನೇ. ಈಗ ಕೆಲಸ ಮಾಡ್ಕೊರಮ್ಮ, ಪೇಪರ್ ಅದ. ಹಾಂ
ನಮ್ಮ ಪೇಪರ್ ಅದ ಇತ್ತು, ನಾವು ಮಕ್ಕೊಲಿ.
ಹ್ಮ್
ಹಾಂ ಓಕೆ ಅಮ್ಮ, ಮಾಡಿ ಕೆಲಸ ಮಾಡ್ರಮ್ಮ. ಹ್ಞೂ
ನಾ ಫೋನ್ ತಗೊಳ್ಳಿ.
ಗುಡ್ ಗುಡ್ ಬಾಯ್. ಅಮ್ಮ ಮಿಕ್ಕು ನಿಂದಾಯ್ತು?
ಮಮ್ಮ ಬರ ನಂದು ಒಂದೇ ಕ್ವಶನ್ ಉಳ್ದದ ಬರೀ.
ಹ್ಞೂ ಸರಿ ಸರಿ, ಮಾಡಿ ಮಾಡಿರಿ ಆರಾಮ್ಸೆ ಚಿಕ್ಕು. ಹ್ಞೂ ಪಾಪ ಸಣ್ಣ ಕೂಸುಗಳು. ಆಮಿಕ್ಕು
ಹ್ಮ್
ನಾನು ನೋಡ್ರಿ ಇದು ಏನಂತಾರ ಸಜ್ಜಿ ಬೀಸ್ಕೊಡ್ಲಕತ್ತೀನಿ, ಮಿಕ್ಸರ್ದಾಗ ಹಾಕೊಡ್ಲತ್ತೀನಿ. ಇವರು ದೇವರಾಜರ ಮಮ್ಮಿ ಏನಂತಾರ, ಸ್ವಲ್ಪ ಅವರು ರಾಜಸ್ಥಾನಿದವ್ರ ಟಚ್ ಅಪ್ ಹರಲ್ರಿ, ರಾಜಸ್ಥಾನಿದವ್ರ ರೀ. ಅದಕ್ಕೆ ಅವ್ರು ಅದಕ್ಕೆ ಖಿಚಡಿ ಮಾಡ್ತತ್. ನಾವು ಹೆಂಗೆ ಇದು ಮಾಡ್ತೀವಲ್ರಿ, ನಾವು ಜೋಳದ ನುಚ್ಚು ಜೋಳದ ನುಚ್ಚು ಹೆಂಗೆ ಮಾಡ್ತೀವಲ್ರಿ, ಹಂಗೆ ಅವರು ಸಜ್ಜಿ ನುಚ್ಚು ಮಾಡ್ತಾರೆ ನೋಡ್ರಿ. ಈಗ ಬಂದಾಳ, ಈಗ ಬೀಸ್ಕೊಡ್ ಹೋಲಕ್ ಬಂದಾಳ, ಅವ್ರ ಪಪ್ಪ ಹೊಂಟಾರತ್ತ ನಂಗೆ ಬೀಸ್ಕೊಡೋಬೇಕಂದಾಳ. ಈಗ ಅವ್ರಿಗೆ ಬಡ ಬಡ ಮಿಕ್ಸಿದಾಗ ಹಾಕೊಡ್ತೀನಿ, ಅವ್ರ ಮನೆ ಮಿಕ್ಸಿ ಇಲ್ಲ, ಸೊ ಅದಕ್ಕೋಸ್ಕರ ಈಗ ಹಾಕೊಡ್ಲಕತ್ತೀನಿ ನೋಡ್ರಿ. ನೋಡ್ರಿ ಈಗ ನಾ ದೇವರಾಜ್ ಮಮ್ಮಿ ಇಬ್ರು ಕಲ್ಕೆಸಿನ ಚಿಕನ್ ತರ್ಲಕ್ ಹೋಲಕತ್ತೀವಿ ನೋಡ್ರಿ. ಅವ್ರು ಆ್ಯಕ್ಚುಲ್ದಾಗ ತಿನ್ನಲ್ಲ, ಆದ್ರ ಬೇಕಿ ಹೊರಗೆ ನಿಂದರ್ಸ್ತೀನಿ, ನಾ ಹೋಗಿ ತೊಗೊಂಬರ್ತೀನಿ. ಈಗ ಬಡ ಬಡ ಹೋಲತ್ತಿ. ಮತ್ತು ಈಗ ಅಣ್ಣದವ್ರಿಗೆ ಟ್ಯೂಷನ್ ಕರ್ಲಿಕ್ಕೆ ಹೋಗಬೇಕು. ಈಗ ಈಕಿ ಕರ್ಕೊಂಡು ಹೋಗಿ ಫಸ್ಟ್ ಪಲ್ಯ ತೊಗೊಂಡು ಆಮ್ಯಾಗ ಅಣ್ಣದವ್ರಿಗೆ ಚಿಕನ್ ತರ್ಲಕ್, ಅಣ್ಣದವ್ರಿಗೆ ಚಿಕನ್ ತರ್ಲಕ್ ಹೋಲತ್ತೀನಿ ಅಲ್ಲತ್ತೀನಿ. ಅವ್ರಿಗೆ ಕರ್ಕೊಂಡು ಬರ್ತೀನಿ ರೀ. ಹೋಗಿ ತಲೆ ಖರಾಬ್ ಆಗ್ಯದ, ನನ್ನ ನಿದ್ದೆ ಅಂದ್ರೆ ನಿದ್ದೆ ಹೊಂಟಂಗೆ ಆಲತ್ತ, ಆದರೂ ನಾನು ನಿದ್ದೆ ಮಾಡಲ್ಲ ಈಗ ನೋಡ್ರಿ. ನಾ ಈಗ ಚಿಕನ್ ತೊಗೊಳಕ್ ಬಂದೀನಿ ನೋಡ್ರಿ. ಈಗ ಚಿಕನ್ ತೊಗೊಂಡು ಮನೆಗೆ ಹೋಗ್ತೀನಿ. ಹಾಂ, ಕಾಡ್ದು ನೋಡ್ರಿ. ನಾವು ಮೂರು ಮಂದಿ ಈಗ ಬಂದ್ವಿ ಟ್ಯೂಷನ್ ನಿಂತ. ಅಂದ್ರೆ ನಾ ಮೂರು ಮಂದಿ ಅದಾರ, ಇವ್ರಿಬ್ರು ಬಂದಾರ್ರಿ. ನಾ ಅಲ್ಲ ಇವ್ರಿಗೆ ಹೋಗಿ ನಾ ಕರ್ಕೊಂಬಂದೆ. ಇಲ್ಲಪ್ಪ, ಹೆಂಗೈತಿ ಸ್ಟಡಿ?
ಚಂದ.
ಹಾಂ.
ಚಂದ.
ಹೆಂಗ ಅನಿಸ್ತು? ಚಂದ ಆಯ್ತಾ? ನೀವು ಇಬ್ರಿಗೆ ಪಪ್ಪಾಯ ಹೋಳ್ಕೊಡ್ತೀನಿ, ಮತ್ತು ಅದನ್ನ ಅಡುಗೆ ಮಾಡ್ಕೊತೀನಿ. ಇಬ್ರು ಪಪ್ಪಾಯ ತಿಂದು ಸ್ಟಡಿ ಮಾಡ್ರಿ, ಓಕೆ?
ಹ್ಮ್ ಹ್ಮ್ ನೋಡಿ ಈಗ ನಾ ಪಪಾಯ ತಿನ್ಲಕತ್ತೀನಿ.
ಹಾಂ, ಸರಿ.
ಮಮ್ಮಿ ಪಪಾಯ ಕಟ್ ಮಾಡ್ಲಕತ್ತಾಳ.
ಹ್ಞೂ, ಪಪ್ಪಾಯ ಕಟ್ ಮಾಡಕತ್ತೀನಿ ನೋಡ್ರಿ ಚಿಕ್ಕು ಮಿಕ್ಕು ಅಣ್ಣಗೋಸ್ಕರ. ನೀನು ಪೂರ ಪಪ್ಪಾಯನೇ ಹಿಡ್ಕೊತೆ.
ಬೇಡ ಬೇಡ ಬೇಡ.
ಪಪ್ಪಾಯ ತಿಂತ.
ಯಾ ನೀ ಕಟ್ ಮಾಡ್ಲಕತ್ತಿಲ್ಲ ಮಮ್ಮಿ ಅಲ್ಲಿ ತೋ.
ಚಿಕ್ಕು, ಚಿಕ್ಕು, ಏ ಚಿಕ್ಕು,
ಮಮ್ಮಿ ನಾ ನಾವು ಮಮ್ಮಿ ನಾ
ಆ ನಳ ಬಂದ್ ಮಾಡಮ್ಮ.
ಯಾ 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 ಈ ಬರ್ರಿ ಪಪ್ಪಾಯ ತಿನ್ನಮ್ಮ ಅಂತ ಬರ್ರಿ ನೋಡಮ್ಮ.
ಹ್ಞೂ, ಕಟ್ ಮಾಡು, ಕಟ್ ಮಾಡು.
ಬರ್ರಿ ಫ್ರೆಂಡ್ಸ್, ಪಪ್ಪಾಯ ತಿನ್ನಮ್ಮಿ.
ಬರ್ರಿ ಪಪ್ಪಾಯ ತಿನ್ನುವೆ.
ಹ್ಞೂ, ಅಣ್ಣದವ್ರು ಪಪ್ಪಾಯ ತಿನ್ಲತ್ತಾರ. ಹೆಂಗದ ಚಿಕ್ಕು ಮಿಕ್ಕು? ಆಮ
ಭಾಳ ಚಂದ.
ಹಾಂ, ಬಾ ಸೂಪರ್ ಅದ.
ಹ್ಮ್.
ಓಹೋ, ತಿನ್ ತಿನ್ರ. ನೋಡೋರು ಇಬ್ರದ್ದು ಏನು ನಾಟಕ ನಡ್ದದ ನೋಡ್ರಿ. ಪಪ್ಪಿಕಾಯಿ ತಿಂದಾರ, ಆಟ ಆಡ್ತೀನಂದ್ರು. ಆಡ್ರಪ್ಪ, ನನ್ನ ಜರ ನಾನು ಫೋನಿನ ಕೆಲಸ ಮಾಡ್ಕೋತೀನಿ ಅಂತ ನಾ ಅಂದರ. ಇವ ಬ್ರೆಡ್ ಜಾಮ ಸಾಸ್ ತಿಲ್ಲತ್ತಾನ, ಅವನು ಬ್ರೆಡ್ ಜಾಮ ಸಾಸ್ ತಿಲ್ಲತ್ತಾನ ನೋಡ್ರಗ. ಡಬ್ಬಿ ಹೆಂಗೆ ಇಟ್ಕೊಂಡು ಕೂತಾರ ನೋಡ್ರಗ.
ಸಾಸ್ ಅದ, ಇದ್ರಾಗ ಜಾಮ್ ಅದ.
ಇಲ್ಲದ ನೋಡ್ರಿ ಡಬ್ಬಿ.
ಸ್ಪೈಸಿ.
ಇಲ್ಲಿ ಏ, ಇಲ್ಲಿ ಇಲ್ಲಿ ಇಲ್ಲ ಕಲ್ಲಿ ಕಲ್ಲದ ನೋಡ್ರಿ. ಕಲ್ಲಿ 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 ಕಲ್ಲಿ.
ಖಟ್ಟ.
ಹ್ಮ್, ಅಲ್ಲೇ ಅದ ನೋಡಲ್ಲಿ.
ಖಟ್ಟ.
ನೋಡ್ರಿ ಎಷ್ಟು ಎಷ್ಟು ನಡ್ದದ ನೋಡ್ರಿ ಅವ್ರದ್ದು ನಾಟಕಗ.
ವಾಲ ಅದ ನೋಡ್ರಿ.
ನೀವೀಗೇನು ಓದ್ತೀರೇನು ಇದೇ ಮಾಡ್ತೀರಿ ಬರೀ?
ತಿನ್ಕೋ.
ನೋಡ್ರಿ ಅದೇನು ನಡ್ದದ ನೋಡ್ರಿ ಅವ್ರ ನಾಟಕ. ಬಡ ಬಡ ತಿನ್ರಮ್ಮ, ಕೆಲಸ ಮಾಡ್ರೈತ್, ನಾನು ಈಗ ಅಡುಗೆ ಮಾಡ್ತೀನಿ.
Thank you mummy.
ಏನು thank you mummy?
Thank you.
ಅದೇ ಎದಕ್ಕೆ?
Bread ಸಲುವಾಗಿ. ವಾ ವಾ ಭಾಯ್
ಇವ ನೋಡ್ರಿ ಅದ್ರ ಮ್ಯಾಗ ಕೊತ್ತಂಬರಿ ಹಾಕೊಂಡನ್ರಿ ಸಾಸ್ ಮ್ಯಾಗ.
ನೋಡಿ
ಅಪ್ಪ ಎಂಥ ಪ್ರೀತಿ ಹೆಂಗೆ ತಿಂತಾರೋ. ಏ ಮಿಕ್ಕು ಹಿಂಗೆ ಹಿಂಗೆ ಇಟ್ಟು ಚಾವು ಮಾಡ್ತಾರೆ ನೋಡ್ರಿ ಅವ್ರು.
ಹೋಗಲ್ಲ
ಅವ್ರೇನು ಕಮ್ಮಿ ಚಾವು ಅಲ್ರಿ, ಅವ್ರು ಮಸ್ತ್ ಚಾವು ಮಾಡ್ತಾರ್ರಿ ನೋಡ್ರಿ.
ಅವ ಮಾಡ್ತಾನ ಇಲ್ಲ.
ಸರಿ, ಬಡ ಬಡ ತಿನ್ರಿ, ಓಕೆ?
ಪರ್ಫೆಕ್ಟ್
ಹಾಂ, ಒಂದೊಂದ್ಸಲ ಅವ್ರಿಗೂ ಸ್ವಲ್ಪ ಮಾಡಕ್ಕೆ ಬಿಡ್ಬೇಕ್ರಿ, ಎಲ್ಲ ಕಲಿಬೇಕು ಮಕ್ಕಳು.
ಪರ್ಫೆಕ್ಟ್.
ನೋಡಿ ಫ್ರೆಂಡ್ಸ್, ಈಗ ನಾವು ಸ್ವಲ್ಪ ಚಿಕನ್ ಮಾಡ್ಲಕತ್ತೀನಿ ನೋಡ್ರಿ. ಅರ್ಧ ಕೆ ಜಿನ ತಂದ್ರೆ ಜಾದ ತಂದಿಲ್ಲ, ಒಂದೇ ಟೈಮ್ ಆಗಷ್ಟು. ಈಗ ಚಿಕನ್ ಚಂದ ತೊಳ್ಕೊಂಡಿನಿ, ನಾಲ್ಕೈದು ನೀರಾಗ ಚಂದ ತೊಳ್ಕೊಂಡು ಇಟ್ಕೊಂಡಿನಿ. ಮತ್ತಂದ್ರೆ ಚಿಕನ್ ಮಸಾಲ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ, ಮತ್ತಂದ್ರೆ ಕೊತ್ತಂಬರಿ, ಪುದೀನ, ಮತ್ತಂದ್ರೆ ಉಳ್ಳಾಗಡ್ಡಿ, ಮತ್ತಂದ್ರೆ ಟಮಾಟೆ ಹಾಯ್ಕೊಂಡು ನೋಡ್ರಿ. ಎರಡು ಉಳ್ಳಾಗಡ್ಡಿ ಸಣ್ಣ ಸಣ್ಣ ಕಿಶಿಷ್ಟು, ಒಂದು ಮೂರು ಟಮಾಟೆ ಇಷ್ಟು ದೊಡ್ಡ ಹಾಯ್ಕೊಂಡು ನೋಡ್ರಿ. ಮತ್ತು ಪುದೀನ ಕೊತ್ತಂಬರಿ ಹಾಕೊಂಡಿನಿ. ಮತ್ತಂದ್ರೆ ಇಲ್ಲಿ ಕೊಬ್ಬರಿ ಪುಡಿನೂ ಇಟ್ಕೊಂಡಿನಿ. ಇಲ್ಲಿ ಎಣ್ಣೆ ಮಸ್ತನತ್ತೀಗ ಗರಂ ಆಗ್ಯದ. ಇದೀಗ ಮಸಾಲೆ ಇದ್ರೊಳಗೆ ಹಾಕಿ ಬಡ ಬಡ ಫ್ರೈ ಮಾಡ್ಕೊಂಡು ಇವಿಷ್ಟು ಭಾಂಡನ ಕಾಯ್ಲಕತ್ತ ಬಾಂಬಿ ಕಲತ್ತ ಪಲ್ಯ ಇಟ್ಟು ಬಡ ಬಡ ಮಾಡ್ಕೋತೀನಿ ನೋಡ್ರಿ. ನೋಡಿ ಈಗ ಎಣ್ಣೆ ಗರಂ ಆಗ್ಯದ, ಈಗ ಮಸ್ತನತ್ತ ಇದ್ರೊಳಗ ಮಸಾಲೆ ಹಾಕ್ಲತ್ತೀನಿ ನೋಡ್ರಿ. ಈಗ ಕ್ಯಾಮ್ರಾಮ್ಯಾನ್ ಚಂದ ಫೋಕಸ್ ಮಾಡ್ರಿ. ಹ್ಮ್ ನಮ್ಮ ಕ್ಯಾಮ್ರಾಮ್ಯಾನ್ಗಳು ಭಾಳ ಚಂದ ಅದಾರ. ಇದ್ರಾಗ ಹೆಂಗ್ ಪಿಕ್ಚರ್ ಹೋದಾಗ, ಸೀರಿಯಲ್ ಹೋದಾಗ ಅಡ್ವರ್ಟೈಸ್ಮೆಂಟ್ ಅವಲ್ರಿ, ಹಂಗ ನಮ್ ಚಿಕ್ಕು ಮಿಕ್ಕು ನನಗೆ ಭಾಳ ಹೆಲ್ಪ್ ಮಾಡ್ತಾರ. ಅವಾಗ ಅವಾಗ ಸ್ವಲ್ಪ ಬ್ರೇಕ್ ತಗೋತಾರ ಅವ್ರು.
ಜಾಸ್ತಿ ಯಾರು ತಗೋತಾರ?
ನೀನೇ ತಗೋತಿ ಜಾಸ್ತಿ.
ಹ್ಮ್
ಹಿಂಗದ ನೋಡಿ. ಈಗ ಗ್ಯಾಸ್ ಸ್ಪೀಡ್ ಇಟ್ಕೊಂಡು ಇದಕ್ಕೆ ಚಂದ ಫ್ರೈ ಮಾಡ್ಕೊಂಬಿ ಈಗ ಒಂದೊಂದ್ ಒಂದೊಂದ್ ಎಲ್ಲ ಹಾಕ್ತೇನ್ರಿ.
W D P.
ನೋಡ್ರಿ, ನಾ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಲತ್ತೀನಿ. ಈಗ ನೋಡ್ರಿ, ನಾ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ರಿ ಈಗ ನಾ ಚಿಕನ್ ಮಸಾಲ ಹಾಕೊಲತ್ತೀನಿ ರೀ ಒಂದ್ ಪ್ಯಾಕೆಟ್. ಇದೆಲ್ಲ ಚಂದ ಅದ ಅಂದ ರೀ. ಇದು ಏನ ಬಟ್ ಗೊತ್ತಿಲ್ಲ ಹೆಂಗ ಆಗ್ತದೋ ಏನ್ ಸುದ್ದಿ ಅಂತ ಕೇಸಿನ. ಈಗ ಸ್ವಲ್ಪ ಕೊಬ್ಬರಿ ಪುಡಿನೂ ಹಾಕೋತೀನಿ ರೀ. ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು. ನಾ ನಾಷ್ಟ ಮಾಡೋ ಚಮಚ ನಿಂತ ಎರಡು ಚಮಚ ಹಾಕೊಲತ್ತೀನಿ ನೋಡ್ರಿ. ಇದಕ್ಕೆ ಈಗ ನಾ ಚಂದ ಗರ ಗರ ತಿರ್ಗಿಸ್ಕೋತೀನಿ. ಈಗ ನೋಡ್ರಿ, ಈಗ ಎಲ್ಲ ಮಸಾಲೆ ಹಾಕಿ ಚಂದ ಫ್ರೈ ಮಾಡ್ಲಕತ್ತೀನಿ. ಅದ್ರ ಜೊತೆ ಜೊತೆ ನಾ ಏನ್ ಮಾಡತ್ತೀನಿ ಅಂದ್ರೆ ನಿಮ್ಗೆ ಸ್ವಾದ ಅನುಸಾರ ನೀವು ಉಪ್ಪು ಹಾಕೋಬೇಕು ನೋಡ್ರಿ. ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ಉಪ್ಪು ಹಾಕೋಬೇಕು. ಮತ್ತು ಸ್ವಾದ ಅನುಸಾರ ಅರ್ಶಿಣ ಪೌಡರ್ನು ಹಾಕೊಲಕತ್ತೀನಿ. ನಿಮ್ಗೆ ಎಷ್ಟೆಷ್ಟು ಬೇಕು ನೀವು ಅಷ್ಟಷ್ಟೇ ಹಾಕೋಬೇಕು. ಖಾರದ ಪುಡಿ ಮಾತ್ರ ನಾ ಈ ಚಮಚಲಿ ಇತ್ತ ನಾನು ನಾಲ್ಕು ಚಮಚ ಹಾಕ್ಲತ್ತೀನಿ ನೋಡ್ರಿ. ಯಾಕಂದ್ರೆ ಸಣ್ಣ ಚಮಚ ಅವಲ್ರಿ, ಹಂಗಂತ ಕೇಸಿನ ಜಾಸ್ತಿ ಏನು ಹಾಕ್ಲಕತ್ತಿಲ್ಲ. ಮತ್ತಂದ್ರ ಊರಾಗ ಕುಟ್ಟಂತ ನಾವು ಊರಾಗೇನು ನಾವು ಮಸಾಲೆ ಖಾರ ಕುಟ್ಟಿಸ್ತೀವಲ್ರಿ, ಅದನ್ನು ಐತಿ. ನಾ ಅದನ್ನು ಒಂದು ಚಮಚ ಹಾಕ್ತೀನಿ ರೀ ಇದ್ರಾಗ ಮಸಾಲೆ ಖಾರ. ಗಮ್ ಅಂತದ ನೋಡ್ರಿ, ದೀಡ್ ಚಮಚ ಹಾಕ್ತೀನಿ.
ಇಷ್ಟಕ್ಕ ಹಾಕಿ ಚಂದ ಗರ ಗರ ತಿರ್ಗಿಸ್ತೀನಿ ನೋಡ್ರಿ ಈಗ. ಇದೊಂದ್ ಸ್ವಲ್ಪ ಮಸಾಲೆ ಚಂದ ಫ್ರೈ ಅಲ್ರಿ, ಎಣ್ಣೆ ಮ್ಯಾಗ ಬಿಡ್ಲಕತ್ತಂದ್ರ ಅದ್ರ ಏನ್ ಮಾಡ್ತೀನಿ ಅಂದ್ರೆ ಅದ್ರಾಗೆ ಚಿಕನ್ ಹಾಕ್ತೀನಿ ರೀ. ನೋಡ್ರಿ ಈಗ ಮಸ್ತ್ ಅನ್ನತ್ತ ಈಗ ಮಸಾಲೆ ನೋಡ್ರಿ ಎಣ್ಣೆ ಬಿಡ್ಲಕತ್ತದ ನೋಡ್ರಿ ಈಗ ಮಸ್ತ್ ಅನ್ನತ್ತ ಈ ಸೈಡಿನಿಂದ ಎಲ್ಲ ಎಣ್ಣೆ ಬಿಡ್ಲಕತ್ತದ. ಈಗ ನಾ ಏನ್ ಮಾಡ್ತೀನಿ ಅಂದ್ರೆ ಈಗ ಚಿಕನ್ ಹಾಕೊಂಡ್ಬಿಡ್ತೀನಿ ನೋಡಿ. ಚಿಕನ್ ಹಾಕಿ ಚಂದ ಜರ ಗರ ಗರ ತಿರ್ಗಿಸ್ಕೊಂಡು ಒಂದ್ ಎರಡ್ ನಿಮಿಷ ಮತ್ತೆ ಫ್ರೈ ಮಾಡಿ ಅದ್ರ ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ನೀರ್ ಹಾಕಿ ಸಿಟಿ ಮಾಡಿಸ್ಕೋಬೋದು ನೋಡ್ರಿ. ಈಗ ನಾ ಹಾಕೊಂಡಿನಿ. ಈಗ ಏನ್ ಮಾಡ್ತೀನಿ ಅಂದ್ರೆ ಚಂದ ತಿರ್ಗಿಸ್ಕೊತೀನಿ ಅದಕ್ಕೆ. ಮಸ್ತ್ ನೋಡ್ರಿ ಎಷ್ಟು ಟೇಸ್ಟಿ ಕಾಣಿಸ್ಲತ್ತದ. ಇದು ಹಿಂಗ್ ಚಂದ ಫ್ರೈ ಆಗಲಿ ಇದು ಮಸಾಲಿದಾಗ. ಹಿಂಗ ಎಕ್ದಮ್ ಹಿಂಗ ಒಂದಕ್ಕೊಂದ್ ಹಿಂಗ್ ಮಸಾಲೆ ಅಂಟ್ಬೇಕ್ರಿ. ಹಿಂಗ ಈಗ ಹಿಂಗ್ ಹಿಂಗ್ ಮಸಾಲೆ ಅಂಟತ್ತಲ್ಲ ಟೇಸ್ಟಿ ಆಗ್ತದ ಪಲ್ಯ ಅವಾಗೀಗ. ಈಗ ಒಂದ್ ಸ್ವಲ್ಪ ಫ್ರೈ ಮಾಡ್ಕೋತೀನಿ, ಜರಾನೆ ಸ್ಪೀಡ್ ಇಡ್ತೀನಿ. ಫ್ರೈ ಮಾಡ್ಕೊಂಡು ಆಮ್ಯಾಗ ಇದ್ರಾಗ ಎಷ್ಟು ಬೇಕೋ ಅಷ್ಟು ನೀರ್ ಹಾಕೊಂಡ್ಬಿಡ್ತೀನಿ.
ನೋಡ್ರಿ ಹೆಂಗಾಗ್ಯದ.
ನೋಡ್ರಿ ಗಾಯ್ಸ್ ಹೆಂಗಾಗದ ಮಸ್ತ್.
ಹ್ಮ್ ಈಗ ಇದಿಷ್ಟೀಗ ಚಂದ ಈಗ ಮಸ್ತ್ ಫ್ರೈ ಆಗ್ಯದ್ರಿ. ಈಗ ಇದ್ರಾಗ ನಾ ಏನ್ ಮಾಡ್ತೀನಿ ಅಂತಂದ್ರೆ ಈಗ ಇಷ್ಟು ನೀರ್ ಹಾಕೋತೀನಿ. ಒಂದ್ ಸ್ವಲ್ಪ ನೀರ್ ಗರಂ ಮಾಡ್ಕೊಂಡಿನ್ರಿ ನಾ. ಈಗ ಇದ್ರಾಗ ನಾ ಏನ್ ಮಾಡ್ತೀನಿ ಅಂದ್ರೆ ಈಗ ಸ್ವಲ್ಪ ನೀರ್ ಹಾಕೊಂಡ್ಬಿಡ್ತೀನಿ. ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ನೀರ್ ಹಾಕೋಬೋದು ನೋಡ್ರಿ. ನನಗೆ ಎಷ್ಟು ಬೇಕು ನಾ ಅಷ್ಟು ಹಾಕೋತೀನಿ ನೋಡಿ. ನಾ ಇದಿಷ್ಟು ಹಾಕ್ಲತ್ತೀನಿ, ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ಹಾಕೋಬೋದು ನೋಡಿ. ನಾ ಜಾಸ್ತಿ ಏನು ಸುಕ್ಕ ಮಾಡ್ಲತ್ತಿಲ್ಲ, ಜಾಸ್ತಿ ನಾ ಗಟ್ಟಿ ಬಿ ಮಾಡ್ಲಕತ್ತೀನಿ. ನಮ್ಮ ಕ್ಯಾಮ್ರಾಮ್ಯಾನ್ಗಳು ಭಾರಿ ವಿಡಿಯೋ ಮಾಡ್ಲಕತ್ತಾರಿ. ನಿಮಗೆ ಏನ್ರ ನಿಮಗೆ ಉಪ್ಪು ಖಾರ ಸ್ವಲ್ಪ ಏನ್ರ ಕಮ್ಮಿ ಅನ್ಸಿತ್ತಂದ್ರ ನೀವು ಹಾಕೋಬೋದು ನೋಡ್ರಿ.
ಹ್ಮ್
ನಾನು ಜರ ಟೇಸ್ಟ್ ನೋಡ್ತೀನಿ ರೀ. ಹ್ಮ್ ಮಸ್ತ್ ಆಗ್ಯದ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಬಾಣೆ ತೊಳಿತಾಳ.
ಹ್ಮ್ ಉಕ್ಕುಳಾಗ್ಯಾವ ಇವಿಸು. ಬಡ ಬಡ ತಿಕ್ತೀನಿ ಈಗ. ಪಲ್ಯನೂ ರೆಡಿ ಆಗ್ಲಕತ್ತದ ನೋಡ್ರಿ ಮಸ್ತ್ ಅನ್ನತ್ತ. ಈಗ ನಮ್ಮಿಬ್ರು ಅಣ್ಣದವ್ರು ಓದ್ಲಕತ್ತಾರ ಮಸ್ತ್ ಅನ್ನತ್ತ. ಓದೋದ್ನು ನೋಡಿದ್ರ ಹಾಗೆ ನಂಗೆ ನಮ್ಮ ಚಿಕ್ಕು ಹೆಲ್ಪ್ನು ಮಾಡ್ಲಕತ್ತಾನ ಸ್ವಲ್ಪ. ನಮ್ಮ ಇಕ್ಕುನು ಹಾಗೆ ಅವಾಗ ಅವಾಗ ಇಂಟರ್ವೆಲ್ ಬಂದಾಗ ಹೆಲ್ಪ್ ಮಾಡ್ಲತ್ತಾರ ಇಬ್ರು. ಈಗ ಅಮ್ಮ ಚಂದ ಓದ್. ನಾಳೆಗೆ ಯಾರ್ದು ಪೇಪರ್ ಅದ ಕೈ ಎತ್ರಿ? ಹಾಂ, ನಾಳೆ ಯಾವ ಪೇಪರ್ ಅದ ಚಿಕನಿಂದು?
ನಂದು S S T.
ಹ್ಞೂ Okay ಅಮ್ಮ, ಚಂದ ಓದ್ಕೊ ಅಮ್ಮ, ಶಾಣ ಕೂಸಾಬೇಕನ್. ಹಾಂ ಮಿಕ್ಕು, ಹಾಂ ಇಬ್ರು ಜಗಳ ಮಾಡಬೇಡ್ರಿ, ಚಂದ ಓದ್ರಿ ಇಬ್ರು. ಓಕೆ ಸರಿ ಮಾಡ್ರಿ ಅಂದರ. ಚಿಕ್ಕು ಮಿಕ್ಕು ಓಕೆ ಸರಿ ಅಮ್ಮ ಮಾಡ್ರಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಎಲ್ಲ ಕ್ಲೀನ್ ಮಾಡ್ಯಾರ ಕಿಚನ್ದಾಗ. ಇಲ್ಲಿ ಭೀ ಕ್ಲೀನ್ ಮಾಡ್ಯಾರ ಹೊರಗ. ಈಗ ಮಮ್ಮಿ ಬಟ್ಟಿ ತಕ್ಲದ ಬಟ್ಟಿ. ಫ್ರೆಂಡ್ಸ್, ಪಪ್ಪ ಬಂದಾರ ನೋಡಮ್. ಪಪ್ಪ ನೋಡಿ ಫ್ರೆಂಡ್ಸ್, ಪಪ್ಪ ಬಂದಾರ ನೋಡಿ.
चलो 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 चलो।
ನಾವು ಹೊರಗೆ ಬಂದೇವಿ
Papa, hands up.
ನೋಡ್ರಿ ಪಪ್ಪ.
Papa, hands up. Hands up.
Friends, ಪಪ್ಪ ಬಂದರು.
ಹ್ಮ್ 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 ಹ್ಮ್
थक गया भाई मैं तो।
ಗೇಟ್ ದೋ ಲಗಾ ದೆ.
ಹ್ಮ್ ಜಸ್ಟ್ ಹಾಗೆ ಸಂತೋಷ ಆಗೆ ಬಾಬಿ ಯಾರ ಬಾಬಿ ಜೊತೆ ಮಾತಾಡ್ಲತ್ತೀನ ನೋಡ್ರಿ.
ಮಮ್ಮಿ ನಮ್ಮ ಬುವ ಜೊತೆ ಮಾತಾಡ್ಲತ್ತಾರ.
ಈಗ ಮಸ್ತನತ್ತ ಈಗ ಬಿಸಿ ಬಿಸಿ ಚಿಕನ್ ರೆಡಿ ಆಗ್ಯದ ನೋಡ್ರಿ. ಈಗ ಇನ್ನ ಹಂಗೆ ಕುದಿಲಿಕತ್ತದ. ಮತ್ತಂದ್ರ ಈಗ ಜೋಳದ ರೊಟ್ಟಿ ಅದ, ಉಳ್ಳಾಗಡ್ಡಿ, ಉಪ್ಪಿನಕಾಯಿ, ಮತ್ತಂದ್ರ ರೈಸ್ ಎಲ್ಲ ಇಟ್ಕೊಂಡ್ ಕೇಸಿಂದ್ರ ನಾವು ಕೂತಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಈಗ ಊಟ ಮಾಡಮ್. ಈಗ ಮತ್ತೆ ಹಂಗೆ ಕುದಿಲಿಕತ್ತದ ನೋಡ್ರಿ. ಈಗ ಮಸ್ತನತ್ ಈಗ ಚಿಕನ್ ಸಾರ ರೆಡಿ ಆಗ್ಯದ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಿ. ಈಗ ನಮ್ಮ ಇಕ್ಕೋಣ ನೀರು ತುಂಬ್ಲತ್ತಾನ, ಅವ್ರ ಪಪ್ಪ ಅವನಿಗೆ ಹೆಲ್ಪ್ ಮಾಡ್ಲಕತ್ತಾನ. ನಡ್ದದ ನೋಡ್ರಿ ಈಗ ಅವ್ರ ನೀರು ತುಂಬೋದೀಗ. ಈಗ ಬರ್ರಿ ಊಟ ಮಾಡಮ್.
ನೋಡ್ರಿ, ಊಟ ಕುಳ್ಳತ್ರ ಎಲ್ಲರಿಗೆ ಹಾಕಿ.
ಹ್ಮ್ ಬರ್ರಿ ಮಸ್ತ್ ಅನ್ನತ್ತ ಬಿಸಿ ಬಿಸಿ ಚಿಕನ್ ಸಾರ, ಜೋಳದ ರೊಟ್ಟಿ, ಉಳ್ಳಾಗಡ್ಡಿ, ಏಕ್ದಮ ಸಖತ್ತ ಉತ್ತರ ಕರ್ನಾಟಕ ಸ್ಟೈಲ್ನಾಗ ಅಡಿಗೆ ನಡ್ದದ ನೋಡ್ರಿ. ಬರ್ರಿ, ಯಾರ್ಯಾರು ಬರ್ತೀರಿ ನಮ್ಮ ಮನೆ ಊಟಕ್ಕ, ಎಲ್ಲರೂ ಕಲ್ತ್ ಕೇಸಿನ ಮಸ್ತನತ್ತ ಊಟ ಮಾಡಮ್ರಂತ. ಹೌದಿಲ್?
ಬರ್ರಿ ಊಟ ಮಾಡಮ್, ಭಾಳ ಚಂದದ.
ಹ್ಮ್ ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್ರಂತ. ಹಿಂಗದ ನೋಡ್ರಿ ನಮ್ದು ಊಟ. ನಿಮ್ದು ಎಲ್ಲರದು ಊಟ ಹೆಂಗದ ಎಲ್ಲರೂ ಹೇಳ್ರಿ. ಇದೇ ರೀತಿ Ambika Santosh kutumbaಕ್ಕ ಪ್ರೀತಿ, ಅಭಿಮಾನ, ವಿಶ್ವಾಸ ಕೊಡ್ಕೋತೀರ ಅಂತ ಹೇಳಕ್ ಇಷ್ಟಪಡಮೆ. ಶ್ರೀ ಇಷ್ಟ ಐತಂದ್ರೆ ಎಲ್ಲರೂ ವಿಡಿಯೋ ಇಷ್ಟ ಐತಂದ್ರೆ ಏನ್ ಮಾಡ್ಬೇಕು
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ,
ಮತ್ತ?
ಕಮೆಂಟ್.
ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್.
ನಮ್ಮವರು.
ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ಅಣ್ಣ ತಂದೆ ತಾಯಿ ಮರ್ಯಾದೆ ಕೊಡ್ರಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ. ಎಲ್ಲರೂ ನನ್ನೋರು ತನ್ನೋರು ಅನ್ಕೊಂಡು ಬದುಕ್ ಬಾಳಮಿ.
ಒಂದ್ ಮಿಸ್ ಆಯ್ತು.
ಹ್ಮ್ ಅದು ಇನ್ನ ನಿಂದ ಶುಭರಾತ್ರಿನೂ ಹೇಳಕ್ಕಿದ್ದೀನಿ.
ಶುಭರಾತ್ರಿ,
ಸೊ ಎಲ್ಲರೂ ಪ್ರೀತಿ, ಅಭಿಮಾನ, ವಿಶ್ವಾಸನೇ ತೀರ ಅಂತ ಹೇಳ್ಕೋತ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್.
ಬಾಯ್.
Ambika Santosh kutumba video ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡಿ, ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಕೊಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.